ಕೆಲವರು ಫರ್ಜ್ ನಮಾಝ್ ನಂತರ ತಲೆಯ ಮೇಲೆ ಕೈಯನ್ನು ಇಟ್ಟು ಏನೋ ಓದುತ್ತಾರೆ, ಕೆಲವರು ಬೆರಳುಗಳನ್ನು ಎಣಿಸುತ್ತಾ ಇರುತ್ತಾರೆ, ಇನ್ನು ಕೆಲವರು ಇಮಾಮ್ ಸಾಹಬ್ರವರು ಸಲಾಂ ಹೇಳಿದ ತಕ್ಷಣವೇ ತಮ್ಮ ಕೈಯನ್ನು ಹಣೆಯ ಮೇಲಿಟ್ಟುಕೊಂಡು ಏನೋ ಓದುತ್ತಾ ಇರುತ್ತಾರೆ, ಇನ್ನು ಕೆಲವರು ಹೃದಯದ ಮೇಲೆ ಬಲಗೈಯನ್ನು ಇಟ್ಟು ಓದುತ್ತಾ ಇರುತ್ತಾರೆ. ಈಗ ನಾವು ತಿಳಿದುಕೊಳ್ಳಬೇಕಾದದ್ದೇನೆಂದರೆ, ಫರ್ಜ್ ನಮಾಜ್ ತಕ್ಷಣವೇ ಕೆಲವರು ತಲೆಯ ಮೇಲೆ ಕೈಯನ್ನು ಇಟ್ಟುಕೊಂಡು, ಇನ್ನು ಕೆಲವರು ಹೃದಯದ ಮೇಲೆ ಕೈಯನ್ನು ಇಟ್ಟುಕೊಂಡು, ಇನ್ನು ಕೆಲವರು ಬೆರಳುಗಳ ಮೇಲೆ ಏನು ಓದುತ್ತಾ ಇರುತ್ತಾರೆ. ನಾವು ಏನು ಓದಬೇಕು? ಬಹಳಷ್ಟು ಜನರಲ್ಲಿ ಇದು ಸಂಶಯವಿರುತ್ತದೆ, ಬಹಳಷ್ಟು ಜನ ಕನ್ಫ್ಯೂಸ್ ಆಗುತ್ತಾರೆ. ಹೀಗೆ ಓದುವುದು ಸರಿನಾ? ಹದೀಸ್ಗಳಿಂದ ಸಾಬೀತು ಆಗಿದೆಯಾ ಅಥವಾ ಇಲ್ಲ? ಅಥವಾ ವಿದ್ವಾಂಸರು ಮಹಾತ್ಮರು ಹೇಳಿಕೊಟ್ಟಿರುವ ವಜೀಫಾ ಆಗಿದೆಯಾ? ಪ್ರವಾದಿರವರು ಈ ರೀತಿ ಮಾಡಿದ್ದಾರಾ ಅಥವಾ ಇಲ್ಲ? ಬಹಳಷ್ಟು ಪ್ರಶ್ನೆಗಳು ಬರುತ್ತಿರುತ್ತವೆ. ಬನ್ನಿ ಇವತ್ತು ಇನ್ಶಾ ಅಲ್ಲಾ ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರೀತಿಯ ಸಹೋದರರೇ, ಬಹಳಷ್ಟು ಜನರು ಫರ್ಜ್ ನಮಾಜ್ ಆದ ನಂತರ ಇಮಾಮ್ ಸಾಹಬ್ರವರು ಸಲಾಂ ತಿರುಗಿದ ನಂತರವೇ ತಲೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಯಾ ಕವಿಯು ಯಾ ಕವಿಯು ಯಾ ಕವಿಯು ಎಂದು 11 ಸಾರಿ ಅಥವಾ 7 ಸಾರಿ ಓದುತ್ತಾರೆ. ಈ ರೀತಿ ಓದುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಈ ರೀತಿ ಓದಬಹುದು. ಈ ರೀತಿ ಮಾಡುವುದು ಹದೀಸಿನಲ್ಲಿ ಉಲ್ಲೇಖವಾಗಿಲ್ಲ. ಆದರೆ ಇದು ಬುಜುರ್ಗ್ಗಳು, ಮಹಾತ್ಮರು, ವಿದ್ವಾಂಸರು ಹೇಳಿಕೊಟ್ಟಿರುವ ಮಾತಾಗಿದೆ, ಹೇಳಿಕೊಟ್ಟಿರುವ ವಜೀಫಾವಾಗಿದೆ. ಈ ರೀತಿ ಮಾಡಿದ್ದಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಈ ರೀತಿ ನಾವು ಮಾಡಬಹುದು. ಇನ್ನು ಕೆಲವರು ಫರ್ಜ್ ನಮಾಜ್ ನಂತರ ಬಲಗೈಯನ್ನು ಎದೆಯ ಮೇಲೆ ಇಟ್ಟುಕೊಂಡು ಯಾ ಅಲ್ಲಾಹು ಕವ್ವಿನಿ ವ ಕಲ್ಬಿ ಎಂದು 11 ಸಾರಿ ಹೇಳುತ್ತಾರೆ. ಈ ರೀತಿ ಮಾಡಬಹುದು. ಇದರಿಂದ ಹೃದಯ ದೃಢವಾಗುತ್ತದೆ, ಹೃದಯದ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತದೆ. ಈ ರೀತಿ ಸಹ ನಾವು ಮಾಡಬಹುದು. ಆದರೆ ಈ ರೀತಿ ಮಾಡುವುದು ಕಡ್ಡಾಯವಲ್ಲ. ಈ ರೀತಿ ಇದೇ ರೀತಿ ಓದುವುದು ಕಡ್ಡಾಯ ಏನು ಇಲ್ಲ. ಈ ರೀತಿ ಓದುವುದು ಹದೀಸಿನಲ್ಲೂ ಸಹ ಇಲ್ಲ. ಆದರೆ ವಜಾಯಿಫ್ ಈ ರೀತಿ ನಾವು ಮಾಡಬಹುದು. ಈ ರೀತಿ ತಲೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಮತ್ತು ಹೃದಯದ ಮೇಲೆ ಕೈಯನ್ನು ಇಟ್ಟುಕೊಂಡು ವಜಾಯಿಫ್ ಹೇಳುವುದು ಫರ್ಜ್ ಅಲ್ಲ, ವಾಜಿಬು ಅಲ್ಲ. ಪ್ರೀತಿಯ ಸಹೋದರರೇ, ಯಾ ಹಫೀಜು ಯಾ ಕವಿಯು ಇದು ಅಲ್ಲಾಹನ ನಾಮಗಳಾಗಿವೆ. ಇದರಿಂದ ಪ್ರಯೋಜನಗಳು ಸಿಗಬಹುದು. ಆದರೆ ಇದನ್ನು ಓದುವುದು ಬಿದ್ಅತ್ ಎಂದು ತಡೆಯಬಾರದು. ತಡೆದವರು ಅಜ್ಞಾನಿಗಳಾಗುತ್ತಾರೆ. ಪ್ರೀತಿಯ ಸಹೋದರರೇ, ಇನ್ನು ಕೆಲವರು ಬೆರಳುಗಳನ್ನು ಎಣಿಸುತ್ತಾ ಇರುತ್ತಾರೆ. ಫರ್ಜ್ ನಮಾಜ್ ಮುಗಿದ ನಂತರ ಇಮಾಮ್ ಸಾಹಬ್ರವರು ಸಲಾಂ ತಿರುಗಿದ ತಕ್ಷಣವೇ ಕೆಲವರು ಬೆರಳುಗಳ ಮೇಲೆ ಎಣಿಸುತ್ತಾ ಇರುತ್ತಾರೆ, ಓದುತ್ತಾ ಇರುತ್ತಾರೆ. 33 ಸಾರಿ ಸುಬ್ಹಾನಲ್ಲಾಹ್, 33 ಸಾರಿ ಅಲ್ಹಮ್ದುಲಿಲ್ಲಾ, 33 ಸಾರಿ ಅಲ್ಲಾಹು ಅಕ್ಬರ್ ಮತ್ತು 1 ಸಾರಿ ಕಲಿಮಾ ಓದುತ್ತಾರೆ. ಈ ರೀತಿ ಓದುವುದು ಹದೀಸ್ಗಳಿಂದ ಸಾಬೀತು ಆಗಿದೆ.
ಈ ರೀತಿ ನಾವು ಓದಬಹುದು. ಮುಸ್ಲಿಂ ಶರೀಫ್ ಪ್ರಕಾರ ಹಜರತ್ ಅಬು ಹುರೈರ ರದಿಯಲ್ಲಾಹು ತಾಲ ಅನ್ಹುರವರಿಂದ ವರದಿ, ಪ್ರವಾದಿ ಸಲ್ಲಲ್ಲಾಹು ತಾಲ ಅಲೈಹಿ ವಸಲ್ಲಂ ರವರು ಹೇಳಿದರು, ಯಾರು ಪ್ರತಿ ನಮಾಜಿನ ನಂತರ 33 ಸಾರಿ ಸುಬಹಾನಲ್ಲಾಹ್, 33 ಸಾರಿ ಅಲ್ಹಮ್ದುಲಿಲ್ಲಾ, 33 ಸಾರಿ ಅಲ್ಲಾಹು ಅಕ್ಬರ್ ಮತ್ತು ಒಂದು ಸಾರಿ ಲಾ ಇಲಾಹ ಇಲ್ಲಲ್ಲಾಹು ವಹ್ದಹು ಲಾ ಶರೀಕ ಲಹು ಲಹುಲ್ ಮುಲ್ಕು ವಲಹುಲ್ ಹಮ್ದು ವಹುವ ಅಲಾ ಕುಲ್ಲಿ ಶೈಇನ್ ಕದೀರ್, ಈ ರೀತಿ ಯಾರು ಪಠಿಸುತ್ತಾರೋ ಅವನ ಪಾಪಗಳು ಸಮುದ್ರದ ಅಲೆಗಳಿಗಿಂತ ಹೆಚ್ಚಿದ್ದರೂ ಕ್ಷಮಿಸಲಾಗುವುದು. ಪ್ರೀತಿಯ ಸಹೋದರರೇ, ಈ ಒಂದು ಹದೀಸ್ ಮುಸ್ಲಿಂ ಶರೀಫ್ನ ಹದೀಸ್ ಆಗಿದೆ. ಹದೀಸ್ ನಂಬರ್ 596. 595ರಲ್ಲೂ ಸಹ ಈ ಹದೀಸ್ ಇದೆ ಮತ್ತು 597ರಲ್ಲೂ ಸಹ ಈ ಒಂದು ಹದೀಸನ್ನು ನಾವು ಕಾಣಬಹುದು. ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಾಜಿನ ನಂತರ ಹಣೆಯ ಮೇಲೆ ಕೈಯನ್ನು ಇಟ್ಟು ಈ ರೀತಿ ಹೇಳುತ್ತಿದ್ದರ? ಹಾಗಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಏನು ಪಠಿಸುತ್ತಾ ಇದ್ದರು? ಬನ್ನಿ ತಿಳಿದುಕೊಳ್ಳೋಣ. ಹೌದು ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಾಜ್ ನಂತರ ಹಣೆಯ ಮೇಲೆ ಕೈಯನ್ನು ಸವರುತ್ತಾ ಒಂದು ದುಆವನ್ನು ಪಠಿಸುತ್ತಾ ಇದ್ದರು. ಇದನ್ನು ನಾವು ಹದೀಸಿನಲ್ಲಿ ಕಾಣಬಹುದು. ಇಮಾಮ್ ತಬ್ರಾನಿರವರು ತಮ್ಮ ಪುಸ್ತಕ ಅದ್ದುಆನಲ್ಲಿ ಒಂದು ಹದೀಸನ್ನು ಕೋಟ್ ಮಾಡುತ್ತಾರೆ. ಹಜರತ್ ಅನಸ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹುರವರಿಂದ ವರದಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಾಜ್ ನಂತರ ತಮ್ಮ ಕೈಯನ್ನು ಹಣೆಯ ಮೇಲೆ ಇಟ್ಟು ಸವರುತ್ತಾ ಈ ದುಆವನ್ನು ಪಠಿಸುತ್ತಾ ಇದ್ದರು. ಬಿಸ್ಮಿಲ್ಲಾಹಿಲ್ಲದಿ ಲಾ ಇಲಾಹ ಇಲ್ಲಾ ಹುವರ್ ರಹ್ಮಾನುರ್ ರಹೀಮ್ ಅಲ್ಲಾಹುಮ್ಮ ಅದ್ಹಿಬ್ ಅನಿಲ್ ಹಮ್ಮ ವಲ್ ಹುಸ್ನ. ಪ್ರೀತಿಯ ಸಹೋದರರೇ, ಈ ದುಆವನ್ನು ಪ್ರವಾದಿ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ರವರು ನಮಾಜಿನ ನಂತರ ಹಣೆಯ ಮೇಲೆ ಕೈಯನ್ನು ಸವರುತ್ತಾ ಈ ರೀತಿ ದುಆವನ್ನು ಹೇಳುತ್ತಾ ಇದ್ದರು. ಪ್ರೀತಿಯ ಸಹೋದರರೇ, ಈ ದುಆವನ್ನು ನಾವು ಸಹ ಕಲಿತುಕೊಂಡು ನಮಾಜ್ ನಂತರ ನಾವು ನಮ್ಮ ಹಣೆಯ ಮೇಲೆ ಕೈಯನ್ನು ಸವರುತ್ತಾ ಈ ದುಆವನ್ನು ಪಠಿಸಬೇಕು. ಇನ್ಶಾ ಅಲ್ಲಾಹ್ ಈ ರೀತಿ ಮಾಡಿದ್ದಲ್ಲಿ ಅಲ್ಲಾಹ್ ತಬಾರಕ್ ವತಾಲ ನಮ್ಮ ದುಃಖಗಳನ್ನು ಕಷ್ಟಗಳನ್ನು ದೂರು ಮಾಡುತ್ತಾನೆ. ಪ್ರೀತಿಯ ಸಹೋದರರೇ, ಇದರಿಂದ ನಮಗೆ ತಿಳಿದು ಬಂದದ್ದೇನೆಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಾಜಿನ ನಂತರ ಹಣೆಯ ಮೇಲೆ ಕೈಯನ್ನು ಸವರುತ್ತಾ ದುವಾವನ್ನು ಪಠಿಸುತ್ತಾ ಇದ್ದರು. ಹಣೆಯ ಮೇಲೆ ಕೈಯನ್ನು ಇಟ್ಟು ದುವಾ ಹೇಳುವುದು ಸಾಬೀತು ಆಗಿದೆ. ಆದರೆ ತಲೆಯ ಮೇಲೆ, ಹಣೆಯ ಮೇಲೆ ಮತ್ತು ಎದೆಯ ಮೇಲೆ ಕೈಯನ್ನು ಇಟ್ಟು ಯಾ ಹಫೀಜು ಆಗಲಿ ಯಾ ಕವಿಯು ಆಗಲಿ ಇದು ಹದೀಸಿನಿಂದ ಸಾಬೀತು ಇಲ್ಲ. ಆದರೆ ನಾವು ಇದನ್ನು ಓದಬಹುದು. ಓದಬೇಕೇ ಎಂದು ಏನೂ ಇಲ್ಲ. ಇದು ನಾವು ಕಾಯಿಲೆ ಗುಣಮುಖವಾಗಲಿಕ್ಕೆ, ನಮ್ಮ ಒಂದು ನೆನಪಿನ ಶಕ್ತಿ ಸ್ಟ್ರಾಂಗ್ ಆಗಲಿಕ್ಕೆ ನಾವು ಓದಬಹುದು. ಪ್ರತ್ಯೇಕವಾಗಿ ಇದು ಮಾಡಲೇಬೇಕು, ಓದಲೇಬೇಕು ಎಂದು ಏನೂ ಇಲ್ಲ.
ಒಂದು ವೇಳೆ ಬೇರೆ ಯಾರೋ ಓದುತ್ತಾ ಇದ್ದಾರೆ, ಈ ಒಂದು ಕೆಲಸ ಮಾಡುತ್ತಾ ಇದ್ದಾರೆ ಅಂದರೆ ನಾವು ಅವರನ್ನು ತಡೆಯಬಾರದು, ಅದು ಅವರ ಇಷ್ಟ. ಪ್ರೀತಿಯ ಸಹೋದರರೇ, ಮತ್ತೆ ನಾವು ನಮಾಜಿನ ನಂತರ, ಫರ್ಜ್ ನಮಾಜಿನ ನಂತರ 33 ಸಾರಿ ಸುಬಹಾನಲ್ಲಾಹ್, 33 ಸಾರಿ ಅಲ್ಹಮ್ದುಲಿಲ್ಲಾ, 33 ಸಾರಿ ಅಲ್ಲಾಹು ಅಕ್ಬರ್ ಮತ್ತು ಒಂದು ಸಾರಿ ನಾಲ್ಕನೇ ಕಲಿಮಾ ಅನ್ನು ನಾವು ಓದಬಹುದು. ಇದರಿಂದ ಪ್ರತಿಫಲಗಳು ನಮಗೆ ದೊರೆಯುತ್ತವೆ. ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಬಹುದು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.